Manju Views YouTube ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ಇವತ್ತು ಒಬ್ಬ ವಿಶೇಷ ವ್ಯಕ್ತಿಯನ್ನು ಸಂದರ್ಶನ ಮಾಡ್ತಾ ಇದ್ದೀನಿ. ಅವರೇ ನಮ್ಮ ರಾಮನಗರದ ಕ್ರೀಡಾ ಪ್ರತಿಭೆ ಪ್ರಕಾಶ್ ಜಯರಾಮಯ್ಯ ಅವರು. ನಮ್ಮ ಭಾರತವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಅವರು ನಮ್ಮ ಕರ್ನಾಟಕದವರು ಮತ್ತು ನಮ್ಮ ರಾಮನಗರದವರಾಗಿ ನಮಗೆ ತುಂಬ ಹೆಮ್ಮೆ ಇದೆ. ನಮ್ಮ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತ ಮಾಡ್ತಾ ಇದ್ದೀವಿ.
ನಮಸ್ತೆ ಸರ್.
ನಮಸ್ತೆ ಸರ್. ಸರ್, ನೀವು ಭಾರತದ ಅಂಧ ಕ್ರಿಕೆಟ್ ತಂಡದ ಸದಸ್ಯರಾಗಿ ನಿಮಗೆ ಎಷ್ಟು ಹೆಮ್ಮೆ ಇದೆ ಮತ್ತು ನಿಮ್ಮ ಸಾಧನೆಗಳ ಬಗ್ಗೆ ನಮಗೆ ಬಹಳಷ್ಟು ಹೆಮ್ಮೆ ಪಡ್ತೀವಿ ನಮ್ಮ ರಾಮನಗರದವರು ಅಂತ. ಹಾಗೆಯೇ ನಿಮ್ಮ ಬಾಲ್ಯದ ಬಗ್ಗೆ ಮತ್ತು ನಿಮ್ಮ ಈ ಕ್ರೀಡಾ ಬಾಲ್ಯದಿಂದ ಮತ್ತು ಈ ಕ್ರೀಡಾ ಸಾಧನೆ ಈ ಒಂದು ಹಾದಿ ಬಗ್ಗೆ ನಡೆದು ಬಂದ ಹಾದಿಲಿ ಯಾವ ಯಾವ ಕಷ್ಟಗಳನ್ನು ನೀವು ಎದುರಿಸಿದ್ರಿ, ಅದನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅಂತ ನಾನು ಕೋರಿಕೆ ಪಡ್ತಾ ಇದ್ದೀನಿ ಸರ್.
ಖಂಡಿತ ತಿಳಿಸ್ತೀವಿ ಸರ್. ಮೊದಲನೇದಾಗಿ ನನ್ನ ಹೆಸರು ಪ್ರಕಾಶ್ ಜಯರಾಮಯ್ಯ. ನಾನು ಭಾರತ ಅಂಧರ ಕ್ರಿಕೆಟ್ ತಂಡದ ಉಪನಾಯಕ ಮತ್ತು ಈಗೂ ನಾನು ಒಂದು 5 ವರ್ಲ್ಡ್ ಕಪ್ ಆಡಿದ್ದೀನಿ. ಆ 5 ವರ್ಲ್ಡ್ ಕಪ್ಪು ನಾವು ಪಾಕಿಸ್ತಾನ ಮೇಲೆ ವಿನ್ ಆಗಿದ್ದೀವಿ. ಈಗೂ ಪ್ರೆಸೆಂಟ್ಲಿ ಆಡ್ತಾಯಿದ್ದೀನಿ ಅದಕ್ಕೆ ಒಂದು ಭಾಳ ಖುಷಿ. ಅದರಲ್ಲೂ ನಾವು ಒಂದು ಭಾರತಕ್ಕೋಸ್ಕರ ಆಡೋದೇ ಮತ್ತು ಆ ಟೀ ಶರ್ಟು ಆ ಜರ್ಸಿ ತೊಡೋದೇ ಒಂದು, ಮತ್ತು ನಮ್ಮ ರಾಷ್ಟ್ರಗೀತೆಗೆ ಗೌರವ ಕೊಡೋದೇ ಒಂದು ವಿಭಿನ್ನವಾಗಿರುತ್ತೆ. ಹಾಗಾಗಿ ನನಗಂತೂ ನಮ್ಮ ರಾಮನಗರ ಜಿಲ್ಲೆಯಿಂದ ನಾನು ಭಾರತ ಪಾರ್ಟಿಸಿಪೇಟ್ ಮಾಡೋದು ಭಾಳ ಖುಷಿ ಇದೆ. ಮತ್ತು ಮೊದಲನೇದಾಗಿ ಹೇಳ್ದಂಗೆ ನನ್ನ ಬಾಲ್ಯ ಅಂದರೆ ನಾನು ಹುಟ್ದಾಗೇ ನಾರ್ಮಲ್, ಎಲ್ಲರ ಥರ ನಾರ್ಮಲ್ ಪರ್ಸನ್ ಆಗಿದೆ. ಒಂದು ಯಾವುದೋ ಒಂದು ಆಕ್ಸಿಡೆಂಟಾಗಿ ನಾನೊಂದು 4 ವರ್ಷದ ಪಾಪು ಇರಬೇಕಾದ್ರೆ ಇನ್ನೊಂದು ಪಾಪು ಆಟ ಆಡ್ತಾ ಆಟ ಆಡ್ತಾ ಬರ್ಲು ಕಡ್ಡಿ ಬರುತ್ತಲ್ವ ತೆಂಗಿನ ಗರಿದು, ಇದರಿಂದ ನನಗೆ ಎರಡು ಕಣ್ಣು ಚುಚ್ಚಿಬಿಟ್ಟಿದೆ ಹಂಗೆ ಆ ಟೈಮಲ್ಲಿ.
ಹ್ಞೂ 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 ಹಾಂ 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 ಹಾಂ
ನನಗೆ ಆ ಟೈಮಲ್ಲಿ ಕಣ್ಣು ಚುಚ್ಚಿದಾಗ ಆಗ ಅಷ್ಟು ಸಪೋರ್ಟಿವ್ ನಮ್ಮದೆಲ್ಲ ಕಡು ಬಡತನ ಅಂದರೆ ಕಡು ಬಡತನ ನಮ್ಮವೆಲ್ಲ ಆಗ ಕುಟುಂಬಗಳು, ನಮ್ಮ ಒಂದು ಸೆಡ್ಗಳು ಹಾಕ್ಕೊಂಡಿದ್ವಿ ಆಗ ನಾವು.
ಹ್ಞೂ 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 ಹ್ಞೂ
ಆ ಥರ ಇರಬೇಕಾದ್ರೆ ಆಗ ಒಂದು I operation ಮಾಡ್ಸೋಕ್ಕಾಗಿಲ್ಲ. ಸುಮಾರು ತದಗಳ ನಂತರ ನಮ್ಮ ಇಲ್ಲೇ ದೊಡ್ಡಮಳ್ಳೂರ ಹತ್ರ ಒಂದು ಚೌಟ್ರಿ ಇದೆ.
ಹ್ಞೂ ಹ್ಞೂ ಹಾಂ
ಆಗೆಲ್ಲ ಕೆಲವ್ರು I camp ಮಾಡೋಕ್ಕೆ ಬರೋರು.
ಹೌದು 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 ಹೌದು.
ಅಲ್ಲಿ ಒಂದು ಚೌಟ್ರಿಗೆ I camp ಅವ್ರು ಬಂದಾಗ ನಮ್ಮ ಫ್ಯಾಮಿಲಿಯಾದ ಅಪ್ಪ ಅಮ್ಮ ಫ್ಯಾಮಿಲಿಯಲ್ಲಿ ಕರ್ಕೋಗಿ ತೋರಿಸ್ಬೇಕಾದ್ರೆ ನನಗೆ ಬಲಗಣ್ದು ಸ್ವಲ್ಪ ಆಗ ಪೊರೆ ಓಪನ್ ಮಾಡಿದ್ರು, ಎಡಗಣ್ದು ಆಗಿಲ್ಲ ನನಗೆ.
ಹ್ಞೂ ಹ್ಞೂ
ಎಡಗಣ್ದು ಈಗೂ ಏನು ಒಂಚೂರು ಕಾಣಲ್ಲ.
ಓಕೆ.
ಅದಕ್ಕೆ ಅಂದರೆ ಇದಕ್ಕೆ ಜೋರಾಗಿ ಚುಚ್ಬಿಟ್ಟವ್ರೆ.
ಹಾಂ ಹಾಂ ಹಾಂ
ಇದಕ್ಕೆ ಸ್ವಲ್ಪ ಇದಾಗಲಾಗಿ ನಾವು UK last time UK United ಕಿಂಗ್ಡಮ್ಗೆ ಹೋಗಿದಾಗ ತೋರಿಸ್ದಾಗೂ ಹಂಗೆ ಅಂದರು. ಯಾಕಂದರೆ ಈಗ ನಮ್ದು ಏನಾಗಿದೆ ಅಂದರೆ ನೋಡಿ ಸರ್, ಬಲ್ಪು ಬರ್ನಾದರೆ ಬೇರೆ ಬಲ್ಪ್ ಹಾಕ್ಬೋದು, ವೈರ್ ಪ್ರಾಬ್ಲಮ್ಮು, ನರ್ವಸ್ ಪ್ರಾಬ್ಲಮ್ ಆಗಿರೋದ್ರಿಂದ ಇದೇನು ಮಾಡಿಲ್ಲ.
ಹ್ಞೂ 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 ಹೌದು ಹೌದು ನರ್ವಸ್. ಹೌದು.
ಇದನ್ನು ಮಾತ್ರ 40% ಕಾಣುವಂಗೆ ಆಪ್ರೇಷನ್ ನಡೀತು.
ಹ್ಞೂ ಹ್ಞೂ
ಮತ್ತು ನಾನು ಎಲ್ಲರ ಥರನೂ ಭಾಳ ಆಡ್ಕೊಂಡಿದ್ದು ಅಂತ ಕಾಲದಲ್ಲಿ ಈಗ ನಮ್ಮ ರಾಮನಗರದ ಹತ್ರ ಒಂದು ಬ್ಲೈಂಡ್ ಸ್ಕೂಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆಡೋದನ್ನ ನೋಡಿ, ನಮ್ಮ ಸೀನಿಯರ್ಗಳು ಆಡೋದು ನೋಡಿ ಭಾಳಷ್ಟು ಅಲ್ಲೇ ನಾನು ಕ್ರಿಕೆಟ್ಗೆ, ಯಾಕಂದ್ರೆ ಫಸ್ಟೇ ಅದರಲ್ಲೂ ಹಿರಿ ಮಗ ನಾನು, ಹಿಂಗೆ ಕಣ್ಗೆ ಏಟು ಮಾಡ್ಕೊಂಡಾಗ ಎಲ್ಲೂ ಹೋಗ್ಬೇಡ ಅಂತ ಅಪ್ಪ ಅಮ್ಮ ಬಿಡ್ತಾನೆ ಇರಲ್ಲ.
ಹ್ಞೂ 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 ಹ್ಞೂ
ಫಸ್ಟೇ ಒಂದು ಆಕ್ಸಿಡೆಂಟ್ ಆಗಿದೆ ಹಂಗೆ ಅಂತ ಇದರಲ್ಲಿ ನಾನು ಸ್ಕೂಲ್ ಟೈಮಲ್ಲಿ ಅಲ್ಲಿಗೆ ಹೋಗ್ಬೇಕಾದ್ರೆ ಸುಳ್ಳು ಹೇಳ್ಕೊಂಡು ಅಂದರೆ ನನ್ನ ಸೀನಿಯರ್ಗಳು ಆಡ್ತಾಯಿದ್ದಂಥ ಒಂದು ಕಾಲದಲ್ಲಿ ಅವ್ರನ್ನ ನೋಡಿ ಕಲ್ತು, ಅಂದರೆ ನಾನು ಅದನ್ನು ಫ್ಯಾಷನಾಗಿ ತಗೊಂಡಿರಲ್ಲ, ಐಕ್ಳು ಆಟ ಆಡಬೇಕು ಅಷ್ಟೇ ಅಂತ ತಗೊಂಡಿದ್ದೆ.
ಹ್ಞೂ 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 ಹೌದೌದು. ಹ್ಞೂ ಹ್ಞೂ ಅದೇ ನಾವೆಲ್ಲ ಟಿವಿಯಲ್ಲಿ ನೋಡ್ತಾ ಇರ್ತೀವಿ ಕ್ರಿಕೆಟ್ ಮ್ಯಾಚ್ಗಳು, ಸೊ ಹಂಗೆ ಆಡ್ತಾ ಇರ್ತೀವಿ ಆ ಥರ.
ಹೌದು ಸರ್, ನಾನು ಅಷ್ಟೊಂದು ಇಂಟ್ರೆಸ್ಟಾಗಿ ಏನು ತಗೊಂಡಿರಲ್ಲ. ಮನೇಲಂತೂ ಸರಿಯಾಗಿ ಬೈಸ್ಕೊಳ್ಳುವೆ. ಬಂದೆ ಹಾಸ್ಟ್ಲಿಂದ ವಾರಕ್ಕೊಂದ್ಸಲ ಬಂದಾಗುವೆ ಅಪ್ಪ ಅಮ್ಮನ ಕೋರಿಕೆನೇ ಅದಾಗಿತ್ತು, ಎಲ್ಲೂ ಹೋಗ್ಬೇಡ, ತಿರ್ಗ ಬಿದ್ದು ಏನಾರು ಏಟ್ ಮಾಡ್ಕೊಳ್ತೀಯ, ಅದೇ ಪ್ರತಿ ಬಾರಿನೂ ಅದೇ ಹೇಳೋರು. ನಾನು ಒಟ್ಟು ಫ್ಯಾಮಿಲಿಲಿ ಅಪ್ಪ ಅಮ್ಮ, ನಾನೇ ಹಿರಿ ಮಗ, ನನ್ನ ತಮ್ಮ ಒಬ್ಬ, ನಮ್ಮ ತಂಗಿ ಒಬ್ರು ಅವರೇ. ಈಗ ತಮ್ಮ ಒಂದು 17 ಇಯರ್ಸ್ ಆಯಿತು, ಅವನು ಯಾವುದೋ ಒಂದು ಹುಡುಗ್ರ ಜೊತೆ ಸ್ವಿಮ್ಮಿಂಗ್ ಹೋಗಿ ಅಲ್ಲಿ ತೀರ್ಕೊಂಡ. ಅದಾದಮೇಲೆ ಈಗ ಮನೆ ಜವಾಬ್ದಾರಿ ಎಲ್ಲ ನನ್ನ ಮೇಲೆ ಇದೆ ಸರ್.
ಹಿರಿ ಮಗ, ಹಾಗಾಗಿ ಎಲ್ಲ ಜವಾಬ್ದಾರಿ.
ಹೌದು
ಸರ್. ಈ ಸಂಸ್ಥೆ, ನಮ್ಮ ಸಮರ್ಥನಂ ಸಂಸ್ಥೆಗೆ ನೀವು ಯಾವಾಗ ಜಾಯಿನ್ ಆದರೆ, ಅಲ್ಲಿ ನಿಮಗೆ ಈ ಆಪರ್ಚುನಿಟಿ ಹೇಗೆ ಸಿಕ್ತು?
ಅದೊಂದು <laughs> ವಿಪರ್ಯಾಸ ಅನ್ಬೇಕು. ಯಾಕಂದರೆ ನಾನು ಮೊದಲೇ ಹೇಳ್ದಂಗೆ ರಾಮನಗರ ಸ್ಕೂಲಲ್ಲಿ ಓದ್ತಾ ಇರ್ಬೇಕಾದ್ರೆ ನಮ್ಮದೊಂದು ಈ ಕ್ರಿಕೆಟ್ ಟೀಮ್ಗೆ ಅಂತಲೇ ನನ್ನ ಫ್ರೀ ಟೈಮಲ್ಲಿ ಕರ್ಕೋಗೋರು. ನನಗೆ ಮುಖ್ಯವಾಗಿ ವಿಜಯ್ ಮರ್ಚೆಂಟ್ ಅಂತ ಒಂದು ಟೀಮ್ ಇತ್ತು ಸರ್. ನಮ್ಮ ರಾಮನಗರ ಟೀಮೇನೆ ಭಾಳಷ್ಟು ಅಲ್ಲಿ ಈರಣ್ ಸರು, ಸತ್ಯಪ್ಪ ಸರು, ಸಂಜೀವಯ್ಯ ಸರ್ ಅಂತ ಸುಮಾರು ಜನ ಇದ್ದರು ನನ್ನ ಸೀನಿಯರ್ಸು. ಇದ್ರ ಬಗ್ಗೆ ಸ್ವಲ್ಪ ಹೇಳ್ಕೊಡೋರು. ಆಗ ನಮ್ಮನ್ನ ಒಂದು ಫೀಲ್ಡಿಂಗ್ ಲೆವೆಲ್ಗೆ ಕರ್ಕೋಗೋರು. ಯಾಕಂದರೆ ನಮ್ಮ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಕ್ರಿಕೆಟಲ್ಲಿ 3 ಕ್ಯಾಟಗರೀಸ್ ಇರುತ್ತೆ, B1, B2, B3 ಅಂತ. B1 4 members ಆಡಬೇಕು, B2 3, 3ಯಿಂದ 7 ಆಡ್ಬೋದು, ಲಾಸ್ಟ್ 3. B3 player ಬಂದು 4, 4 3 4 ಈ ಥರ ಆಡುತ್ತೆ ಸರ್. ಮತ್ತು ನಮ್ಮಲ್ಲಿ ಈ ರೂಲ್ಸಲ್ಲಿ ನನಗೆ ಯಾಕಂದ್ರೆ B1 players ಅಂದರೆ ಟೋಟ್ಲಿ ಬ್ಲೈಂಡ್, ಏನು ಕಾಣಲ್ಲ ಅವರು. ಕೆಲವ್ರು ಈಗೂ ನೋಡ್ತಾರೆ blindcricket ಅಂತಾರೆ, ಓಡಾಡ್ತಾರೆ, ನಡೆದಾಡ್ತಾರೆ ಅಂತ ಕೇಳಿ ತಿಳ್ಕೊಳ್ಗೆ ಹೇಳ್ಬೋದು. B1 4 ಜನ ಇರ್ತಾರೆ, ಅವರು ಸಂಪೂರ್ಣ ಅಂಧರು. B2 or B3 up to 4 metre 6 metre ಕಾಣುವಂಥವ್ರು ಇರ್ತಾರೆ. ಹಾಗಾಗಿ ನಾವೆಲ್ಲ ಅಟ್ಲೀಸ್ಟು ಹಿಂಗೆ ಈ ಟೈಮಲ್ಲೆಲ್ಲ ಓಡಾಡ್ತೀವಿ, ದೂರ ಸ್ವಲ್ಪ ಪ್ರಾಬ್ಲಮ್ ಇದೆ. ಈ ಥರ ಇರುತ್ತೆ ಸರ್ ನಮ್ಮಲ್ಲಿ. ಮತ್ತು ಅವರು ನಮಗೆ ಹೆಂಗಾಯಿತು ಅಂದರೆ, ನಾವು ವಿಜಯ್ ಮರ್ಚೆಂಟು ವರ್ಸಸ್ಸು ನಾನು ಸುಮಾರು 99ರಲ್ಲಿ ಒಂದು ಮಂಡ್ಯದಲ್ಲಿ ಮ್ಯಾಚ್ ಇರುತ್ತೆ, ಅಲ್ಲಿ ನೋಡೋಕೆ ಹೋಗ್ಲಾಗಿ ಅಲ್ಲಿವರೆಗೂ ನಾವೇನು ಅಂದ್ಕೊಂಡಿದ್ವಿ ಅಂದರೆ, ನಾವು ಸ್ಟೇಟ್ ಲೆವೆಲಲ್ಲಿ ಆಡುವಾಗ ಅವಾಗ ನಮಗೊಂದು ಪರಿಚಯ ಆದೀತು ನಮ್ಮ ಸಂಸ್ಥೆ ಸಮರ್ಥನ್ ಟೀಮ್. ನಾವೇನೀಗ ಇಷ್ಟೆಲ್ಲ ಇದು ವರ್ಲ್ಡ್ ಕಪ್ಪು ಮತ್ತು ಫಸ್ಟೆಲ್ಲ ಡೆಲ್ಲಿಲಿತ್ತು ಸರ್ ಅದು ಬೋರ್ಡು. ಅದನ್ನು ನಮ್ಮ ನಾಗೇಶ್ ಸರು ಮತ್ತು ಮಾಂತೇಶ್ ಸರು ನಮ್ಮ ಬೆಂಗಳೂರಿಗೆ ತಂದು, ಬೆಂಗಳೂರಿನ ಕಡೆ 10 ವರ್ಷಗಳಲ್ಲಿ ನಾವು 3 hat-trick T20 world cup, 2 ODI, 1 Asia cup, non of the champion ಆಗಿದ್ವಿ continuous ಆಗಿ, ಅದರಲ್ಲೂ ಪಾಕಿಸ್ತಾನ ಮೇಲೆ. ಇದೆಲ್ಲ ಮುಖ್ಯ ಕಾರಣ CABI, cricket association for the blind in India, ಮತ್ತು ಸಮರ್ಥನಮ್ಮು. ಇದಕ್ಕೆ ಮುಖ್ಯ ಕಾರಣನೇ ಮಾಂತೇಶ್ ಸಾರು ಮತ್ತು ನಾಗೇಶ್ ಸಾರು. ಅದೊಂದು ಹೇಳಕ್ಕೆ ಭಾಳ ಖುಷಿಯಾಗುತ್ತೆ. ಮತ್ತು ನಾನು ಆ ಟ್ರಸ್ಟ್ ಸೇರೋದು ಏನಕ್ಕೆ ಅಂದರೆ, ನಾನು ಅಲ್ಲಿಂದ ಒಂದು ಬಾರಿ ಸಮರ್ಥನಮ್ಮು ರಾಮನಗರ ಮ್ಯಾಚ್ ಬೀಳುತ್ತೆ 2001ನಲ್ಲಿ.
ಆಗ ನಾವು ಕನಕಪುರ ಮ್ಯಾಚ್ ಅದು ಫೈನಲ್ ಅವ್ರ ಮೇಲೆ ಗೆದ್ದುಬಿಡ್ತೀವಿ.
ಹಾಂ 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 ಹಾಂ.
ಗೆದ್ದಾದ್ಮೇಲೆ ಅವಾಗಲಿಂದ ನನಗಲ್ಲಿ ಒಂದು ಚಾನ್ಸಸ್ ಅಂದರೆ ಈ ಥರ ಅದೇ ನ್ಯಾಷನಲ್ ಟೀಮ್ ಅದೇ ಅಲ್ಲಿಂದ ಸೆಲೆಕ್ಟ್ ಆಗಬೇಕು ಅನ್ನೋದೊಂದು ಖುಷಿ ಇರುತ್ತೆ ಸರ್ ಅಲ್ಲಿ ಸೆಲೆಕ್ಟ್ ಆದಾಗ.
ಓ, ನೀವು ಆ್ಯಸ್ ಎ ಎಂಪ್ಲಾಯ್ ಸೇರಿಲ್ಲ ಅಲ್ಲಿ, ಸ್ಪೋರ್ಟ್ಸ್ಮನ್ ಆಗಿ.
ಇಲ್ಲ ಇಲ್ಲ ಸರ್, ವಿಜಯ್ ಮರ್ಚೆಂಟ್. ಹೌದು,
ಹಾಂ, ಓಕೆ ಓಕೆ. ನನಗೂ ಇದೇ ಫಸ್ಟು.
ಹಾಂ ನೀವು ಹೌದು
<laughs> ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ಒಂದಷ್ಟು ವರ್ಷ.
ಹೌದು, ನಮ್ಮ ಬಿಡದಿಲ್ಲಿದ್ದಾಗ ಇಬ್ಬರು ಜೊತೆಲೇ ಮಾಡಿದ್ದೀವಿ ಕೆಲಸನ.
ಹಾಂ, ಹೌದು ಹೌದು. ನಾನು ಅಲ್ಲಿ ನೋಡಿದಾಗ ನೀವು ಎಂಪ್ಲಾಯ್ ಏನೋ ಅಂದ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಅವರೆಲ್ಲ ಹೇಳಿದ್ರು ಸ್ಪೋರ್ಟ್ಸ್ ಮ್ಯಾನು ಆಗಾಗ ಬರ್ತಾ ಇರ್ತಾರೆ ಅಂತ.
ಹ್ಞೂ ಇಲ್ಲ ಇಲ್ಲ, ಹೌದು. ಇದೇ ಥರ ಅಲ್ಲ, ಈಗ ಸಮರ್ಥನಂ ಅಂತ ಬಂದಮೇಲೆ ಈ ಥರ ಇರೋರ್ನ ಈ ಕೆಲವರು ಈ ಥರ ಇರೋರ್ನ ಯಾವುದೋ ಒಂದು ಅಚೀವ್ಮೆಂಟ್ಗೆ ಅಲ್ಲೊಂದು ಸುಮಾರು ಈಗ ಕ್ರಿಕೆಟ್ ಅಂತ ಇಲ್ಲ, ಕೆಲವೊಂದು ಕ್ರೀಡೆಗಳಲ್ಲೂ ಮತ್ತು ಓದು ತರಬೇತಿಗೆ ಎಲ್ಲ ಥರ ಫೆಸಿಲಿಟಿ ಇದೆ ಸರ್ ಸಮರ್ಥನಂ ಮೇಲೆ.
ಹ್ಞೂ ಹ್ಞೂ. ಹೌದು ಹೌದು. ಅವ್ರ ಬಗ್ಗೆ ಬಹಳಷ್ಟು ಮಾತಾಡಿದ್ರೂ ಕಡಿಮೆ ಅನಿಸುತ್ತೆ.
ಕಮ್ಮಿನೇ, ಹೌದು ಹೌದು
ಮಹಾಂತೇಶ್ ಸರು ನಮ್ಮಂಥ ಎಷ್ಟೋ ವಿಶೇಷ ಚೇತನರಿಗೆ ಅವರು ಬದುಕು ಕಟ್ಕೊಟ್ಟಿದ್ದಾರೆ, ಅನ್ನ ಕೊಟ್ಟಿದ್ದಾರೆ.
ಹೌದು ಸರ್. ಅವರೊಬ್ಬರು ಟೋಟ್ಲಿ ಬ್ಲೈಂಡ್ ಆಗಿ ಸುಮಾರು ಹಲ್ವಾರು ಕಂಟ್ರಿಲೂ ಸಮರ್ಥನಂ ಇದಾಗಿದೆ ಸರ್.
ಹ್ಞೂ, ಹೌದು, ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ಹಾಗಾಗಿ ಈ ಕ್ಯಾಬಿ ಆದಾಗಿಂದಂತೂ ಭಾಳ ಸಪೋರ್ಟಿವ್ ಆಗಿದೆ. ಅದಾದಮೇಲೆ ಒಂದು 6 ವರ್ಷಗಳ ನಂತರ ನಾನು ಆ ಕಡೆ ಹೋಗಿರಲ್ಲ, ಯಾವುದೋ ಒಂದು ನಮ್ಮ ಇದಾಗಲಾಗಿ.
ಹ್ಞೂ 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 ಹ್ಞೂ
ಅದಾದ ನಂತರ ನನಗೆ ಒಂದು ಚಾನ್ಸ್ ಕರೆ ಬರುತ್ತೆ, ನೀವು ಕರ್ನಾಟಕ ಟೀಮ್ ಸೆಲೆಕ್ಟ್ ಆಗಿದ್ದೀರಾ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಂತೂ ನನಗೆ ಭಾಳ ಅಂದರೆ ಭಾಳ ಖುಷಿ ಕರ್ನಾಟಕ ಟೀಮು. ನಾನು ಅಲ್ಲಿವರೆಗೂ ಅಂದ್ಕೊಂಡಿದ್ದೆ ವಿಜಯ್ ಮರ್ಚೆಂಟಲ್ಲಿ ನನ್ನ ಬಿಟ್ಟರೆ ಆಡೋರಿಲ್ಲ, ನನ್ನಂಗೆ ಆಡೋರಿಲ್ಲ ಅಂದ್ಕೊಂಡಿದ್ದೆ. ಅಲ್ಲಿ ಹೋಗಿ ನೋಡಿದ್ಮೇಲೆ ಗೊತ್ತಾಯಿತು ನನಗಿಂತ ಸೀನಿಯರ್ ಪ್ಲೇಯರ್ಗಳು, ಒಳ್ಳೊಳ್ಳೆ ಡ್ರೈವ್ಗಳು, ಒಳ್ಳೊಳ್ಳೆ ಫೀಲ್ಡಿಂಗು, ಒಳ್ಳೆ ಬೌಲಿಂಗು, ಒಳ್ಳೆ ತರಬೇತಿ.
ಹ್ಞೂ ಹ್ಞೂ ಹ್ಞೂ
ಸುಮಾರು ಇಲ್ಲೇ ಆಗ ಅಟ್ಲೀಸ್ಟ್ ಒನ್ ಇಯರ್ಲೇ 2ರಿಂದ 3 ಟೂರ್ನಮೆಂಟ್ ನಡೀ ಸರ್ ಆಗ ಸ್ಟೇಟ್ ಲೆವೆಲ್ಗಳು.
ಹ್ಞೂ ಹ್ಞೂ.
ಭಾಳ ಖುಷಿಯಾಗೋದು. ಅಲ್ಲಿ ನೋಡಿದ್ಮೇಲೆ ನನಗೆ ಅನ್ನಿಸ್ತು ನಾನು ಇನ್ನೂ ಕಲೀದಿದೆ, ಕಲಿಬೇಕಾಗಿರೋದಿದೆ.
ಹೌದು.
ಅದು ನೋಡಿ ಅನ್ನಿಸ್ತಿದ್ದಂಗೆ ನನ್ನ ಸೀನಿಯರ್ ಪ್ಲೇಯರು ಕೆಲವರು ಇಂಡಿಯಾ ಆಡ್ದವ್ರು ಇದ್ದರು ಸರ್ ಆಗ.
ಹಾಂ, ಹೌದು.
ಆದರೆ ಶೇಖರ್ ನಾಯ್ಕ್ ಅಂತ ಒಬ್ಬರು, ಚಂದ್ರಶೇಖರ್ ಅಂತ ಒಬ್ರು, ಇಬ್ಬರಿದ್ದರು ಪ್ಲೇಯರು ನನ್ನ ಜೊತೆ.
ಹ್ಞೂ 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 ಹ್ಞೂ
ಅಲ್ಲಿಂದ ಶುರು ಮಾಡಿದ್ಮೇಲೆ ನಾನೊಂದು ಸುಮಾರು 6 ವರ್ಷಗಳ ಕಾಲ ನ್ಯಾಷನಲ್ಸ್ಗೆ ಹೋಗೇ ಇರಲಿಲ್ಲ.
ಹ್ಞೂ
ಅದಾದ ಸೆಲೆಕ್ಟಾಗಿ ಒಂದೇ ಸಲಿಗೆ ನಾನು ನಮ್ಮ is to west north south ಅಂತ ಒಂದು ಈ ಥರ ಈಗ ನ್ಯಾಷನಲ್ ಲೆವೆಲ್ ಟೂರ್ನಮೆಂಟೇ ಆಗ ಜೋನಲ್ಸ್ ಇರುತ್ತೆ.
ಹ್ಞೂ ಹ್ಞೂ
ಆ ಜೋನಲ್ಸ್ ಟೀಮಲ್ಲಿ ನಾನು ಫಸ್ಟು ಆಡಿದ ಮೊದಲನೇ 3 ಪಂದ್ಯದಲ್ಲೇ ದ್ವಿಶತಕಗಳು ಬರ್ತೀನಿ, ಡಬಲ್ ಸೆಂಚುರಿಗಳನ್ನ.
ಹ್ಞೂ.
ಹಾಗಾಗ್ಲಾಗಿ ನನ್ನ ಇಂಡಿಯಾ ಟೀಮ್ಗೆ 2010ರಲ್ಲಿ ಚಾನ್ಸ್ ಸಿಗುತ್ತೆ ಸರ್ ನನಗೆ.
ಅಷ್ಟೆಲ್ಲ ಡಬಲ್ ಸೆಂಚುರಿ ಮಾಡಿದ್ರೆ ಬಿಡ್ತಾರಾ ಸರ್ ನಿಮ್ಮನ್ನು?
<laughs> ಕಂಟಿನ್ಯೂಸ್ ಆಗಿ 3 ಟೀಮ್ ಮೇಲೂ ಡಬಲ್ ಸೆಂಚುರಿ ಹೊಡೆದಿತ್ತೀನಿ. ಹಂಗಾಗಿ ನನ್ನ ಕನಸು ಅವತ್ತು ನಾನು ಭಾಳ ಆಸೆ ಅಂದರೆ, ಕೆಲವೊಂದು ಸಲ ನಾನು ನಾರ್ಮಲ್ ಟೂರ್ನಮೆಂಟ್ ಆಡಬೇಕಾದ್ರೂ ನನ್ನ ಟಿ ಶರ್ಟ್ ಮೇಲೆ ನೇಮೆ ಪೇಪರಲ್ಲಿ ಬರ್ದು ಅಂಟಕ್ಕೆ ಹೋಗುವಷ್ಟು ಹುಚ್ಚಿತ್ತು ಕ್ರಿಕೆಟ್ ಅಂದರೆ. ಎಷ್ಟೋ ಸಲ ಮನೆಗೂ ಬರ್ದೇನೆ, ಫ್ರೆಂಡ್ಗಳ ಮನೆ ಇಲ್ಲ, ಒಂದು ನಮ್ಮದೊಂದು ಸಜ್ಜ ಇತ್ತು, ಅಲ್ಲೇ ಹೋಗಿ ಮಲ್ಕೊಬಿಡ್ತೆ, ಅದು ಅಪ್ಪ ಅಮ್ಮ ಬೈತಾರೆ ಅಂತ.
ಹ್ಞೂ.
ಕ್ರಿಕೆಟ್ ಅಂತೂ ಅಷ್ಟು ಮಲಗಿದಾಗ ಎಚ್ಚರ ಆದರೂ ಅಷ್ಟೊಂದು ಆಡು ಹುಚ್ಚು ಸರ್ ಕ್ರಿಕೆಟ್ ಅಂದರೆ.
ಹಾಗಾಗಿ ನಂದು 2010ರಲ್ಲಿ ನನ್ನ ಕನಸು ನನಸಾಯಿತು. ಆದರೆ ಜಾಸ್ತಿ ಭಯ ಇತ್ತು.
ಹ್ಞೂ
ನಮ್ಮ ಕಡೆ ಎಲ್ಲ ಒಂದು ಬಸ್ಸನ್ನೇ ಕೆಲವು ದೂರ ಹೋಗಿ ನೋಡಬೇಕು, ಅದು ಬಸ್ ಹೋಗ್ತಿದ್ರೆ ದೂರ ಅನ್ನೋಂಗೆ.
ಹ್ಞೂ
ಅದರಲ್ಲಿ ಫಸ್ಟ್ ಟೈಮ್ ಫ್ಲೈಟಲ್ಲಿ ಕರ್ಕೊಯ್ತಾರೆ ಅಂದಾಗಂತೂ ನಂದು ಭಾಳ ಭಯ ಇತ್ತು.
ಹ್ಞೂ
ಕೆಲವರೆಲ್ಲ 1 ಅವರ್ 2 ಅವರ್ ಓಡೋದಿದೆ. ನಮ್ಮ ಫಸ್ಟು UK ಅಂದಾಗ ನಾನು ಫಸ್ಟ್ನೇ ಪ್ರಯಾಣನೇ 8.5 ಅವರ್ ಜರ್ನಿ.
ಹ್ಞೂ
ಅದು ಕಿವಿ ನೋವು ಸ್ವಲ್ಪ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಅದಕ್ಕಿಂತ ಖುಷಿ ಫ್ಲೈಟಲ್ಲಿ ಹೋಗ್ತಿದ್ದೀವಿ ಅಂತ, ಟಾಟ ಮಾಡ್ಬೋದು. ಸುಮಾರು ಕಲ್ಪನೆಗಳಿದ್ದು ವಿಮಾನದಲ್ಲಿ ಫಸ್ಟ್ ಟೈಮು ಏನೇನು ನೋಡ್ಬೋದು, ಏನೇನು ಅನ್ಕೋಬೋದು ಅಂತ, ಅದರಲ್ಲಿ ಹೊರಗಡೆ ಕಂಟ್ರಿಗೆ ಹೋಗ್ಬೋದು ಅಂತ ಭಾಳ ಇದಿತ್ತು ಸರ್ ಆಗ.
ಹೌದು ಸರ್, ನಾವೆಲ್ಲ ಈ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಬಂದರೆ ನಾವೆಲ್ಲ ಟಿವಿಲಿ ಕ್ರಿಕೆಟ್ ನೋಡೋರು, ನಾವೇ ಅಭಿಮಾನಿಗಳು.
ಹೌದು
ಒಂದು ಜರ್ಸಿ ತಗೊಂಡು ಹಾಕ್ಕೊಂಡು ನೋಡ್ತೀವಿ, ಏನೋ ನಾವೇ ಆಡ್ತಾ ಇದ್ದೀವೇನೋ ಅನ್ನೋ ಥರ.
ಹೌದು, ಫೀಲ್ ಆಗೋದು. ಹೌದು
ಒರ್ಜಿನಲ್ ಜರ್ಸಿ ಇಂಡಿಯಾಗೋಸ್ಕರನೇ ನೀವು ಹಾಕ್ಕೊಂಡಾಗ ನಿಮ್ಮ ಫೀಲಿಂಗ್ ಹೇಗಿತ್ತು?
ಸರ್, ಅದೇ ಹೇಳಲಿಲ್ವಾ, ಅದರಲ್ಲೂ ನಾನು ಮೊದಲೇ ಹೇಳ್ದಂಗೆ ನಮ್ಮ ಸೀನಿಯರ್ ಇಬ್ಬರು ಆಡಿದ ಅಂದಾಗ ನಮ್ಮದು ಮೊದಲನೇ 3 ವರ್ಲ್ಡ್ ಕಪ್ಪ ಇಂಡಿಯಾ ಸೋತಿರುತ್ತೆ.
ಹ್ಞೂ ಹ್ಞೂ
ಫಸ್ಟ್ ವರ್ಲ್ಡ್ ಕಪ್ಪು ಇಲ್ಲೇ ಬಂದು ಸೌತ್ ಆಫ್ರಿಕಾದವರು ನಮ್ಮ ಡೆಲ್ಲಿಲಿ ಹೊಡ್ಕೊ ಹೋಗಿರ್ತಾರೆ.
ಹ್ಞೂ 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 ಹ್ಞೂ
ನೆಕ್ಸ್ಟ್ 2 ಪಾಕಿಸ್ತಾನದಲ್ಲಿ ನಡೆಯುತ್ತೆ, ಅವರೇ ಚಾಂಪಿಯನ್ ಆಗಿರ್ತಾರೆ.
ಹ್ಞೂ
ಒಂದು ಸೌತ್ ಆಫ್ರಿಕಾ ಚಾಂಪಿಯನು, 2 ಪಾಕಿಸ್ತಾನ್ ಚಾಂಪಿಯನ್ ಇರುತ್ತೆ.
ಹ್ಞೂ ಹ್ಞೂ
ನನ್ನ ಆಸೆ, ನನ್ನ ಗುರಿ ಒಂದೇ ಇರುತ್ತೆ, ನಾನು ಇಂಡಿಯಾ ಟೀಮ್ನ ಪಾರ್ಟಿಸಿಪೇಟ್ ಮಾಡಬೇಕು, ಜೊತೆ ವರ್ಲ್ಡ್ ಕಪ್ ತಂದು ಕೊಡಬೇಕು.
ಹ್ಞೂ
ನಾನು ಫಸ್ಟ್ ಆಡ್ತಾಯಿದ್ದೀನಿ, ವರ್ಲ್ಡ್ ಕಪ್ ತಂದು ಕೊಡಬೇಕು ಅಂತ ಭಾಳ ಆಸೆ ಇರುತ್ತೆ.
ಹ್ಞೂ
ಅದರಲ್ಲೂ ಪಾಕಿಸ್ತಾನ ಮೇಲೆ ಆಡೋದಂತೂ ಈಗೇನು ನಡೆದಿದೆ 5 ವರ್ಲ್ಡ್ ಕಪ್ಪಲ್ಲಿ 5ರಲ್ಲಿ 4 ಬಾರಿ ಫೈನಲ್ ಒಳ್ಳೆ ಮ್ಯಾಚಲ್ಲಿ ಆಡೋಕ್ಕೆ ಕಾತನಾಗಿದ್ದೀನಿ. ಹಾಗಾಗಿ ಫೈನಲ್ ಪಂದ್ಯ ಪರ್ಸು ಮತ್ತು ಮ್ಯಾನ್ ಆಫ್ the series ನನಗೆ ಬಂದಿದೆ. ಅದೊಂದು ನನಗೆ ಪಾಕಿಸ್ತಾನ ಮಾಡೋಕ್ಕೆ ಭಾಳ ಖುಷಿ. ಮತ್ತು ಅವ್ರ ಚೇರ್ಮನ್ ಒಂದು ಮಾತು ಹೇಳಿ ಅದ್ರ ಬಗ್ಗೆ, ಪ್ರಕಾಶ್ ಅಂದರೆ ಪಾಕಿಸ್ತಾನ್ ಟೀಮಲ್ಲ, ಪಾಕಿಸ್ತಾನ್ಗೆ ಭಯ ಇದೆ ಅಂತ.
<laughs> ಶಬ್ಬಾಷ್.
ಮತ್ತು ಅದೇ ವಿಷಯದಲ್ಲಿ ನಾವು ಅಲ್ಲಿಂದ ಬಂದಾಗ ಅದೊಂದು ನ್ಯೂಸ್.
ಹಾಂ. ಹ್ಞೂ
ಹಂಗಾಗಿ ಇದನ್ನ ನಾನು ಮುಂದುವರ್ಸ್ಕೋಕ್ ಸಾಧ್ಯತೆ. ಯಾಕಂದ್ರೆ ಈ ಮ್ಯಾಚ್ ಆಡಿದ್ದೀನಿ, ನೆಕ್ಸ್ಟು ನಾನು ಏನಾದ್ರು ಎಡವು ಬಿದ್ದರೆ ಈ ಸುದ್ದಿಗಳೆಲ್ಲ ಇನ್ನೂ ಜಾಸ್ತಿ ಆಯ್ತವೆ.
ಹೌದು. ಹ್ಞೂ
ಈಗ ಆ ಪ್ರಕಾಶ್ ಅಂದರೆ ಆ ಹೊಡೆದು ಎಲ್ಲ ಅದಕ್ಕೆ ಹೋಗೋದು ನೆಕ್ಸ್ಟು ಭಾಳ ಇಂಪಾರ್ಟೆಂಟು.
ಹೌದು.
ಆಗ ನಾನು ಈಗುವೆ ಇದರಲ್ಲಿ ನಡೀತಾ ಇದ್ದೀನಿ. ಮತ್ತು ನಮ್ಮ 2004ರಲ್ಲಿ ನಮ್ಮ ಸೌತ್ ಆಫ್ರಿಕಾಗೆ ಏನು ಬಂದು ನಮ್ಮ ಇಂಡ್ಯಾದಲ್ಲಿ ಗೆದ್ಕೊ ಹೋಗಿದ್ರು, ಅದನ್ನ ನಾನು ಫಸ್ಟ್ ಟೈಮು ಸೌತ್ ಆಫ್ರಿಕಾ ಹೋಗಿ ಪಾಕಿಸ್ತಾನ ಮೇಲೆ ಮತ್ತೆ ನಮ್ಮ ಇಂಡ್ಯಾಗೆ ವರ್ಲ್ಡ್ ಕಪ್ ತಂದ್ವಿ ನಾವು. ಆ ಟೈಮ್ ನಾನು 28 ಬಾಲ್ಗೆ 88 ರನ್ ಹೊಡೆದಿರ್ತೀನಿ.
ಹ್ಞೂ
ಇನ್ನೇ 3 ಬಾಲ್ ಇರುವಂಗೆ ಗೆದ್ದಿರ್ತೀವಿ ಇಂಡಿಯಾ. ಅದೊಂದು ಭಾಳ ಖುಷಿ.
ನಮ್ಮ ಇಂಡಿಯನ್ ಆರ್ಮಿಯವರು ಕಾರ್ಗಿಲ್ ಯುದ್ಧದಲ್ಲಿ ಮಾತ್ರ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿ ಗೆದ್ದರು. ನೀವು ನಾಲ್ಕು ನಾಲ್ಕು ಸಲ ಯುದ್ಧ ಮಾಡ್ಬಿಟ್ಟಿದ್ದಾರಲ್ಲ ಸರ್.
ಹಾಂ ಹೌದು, ಯಾಕಂದರೆ ಈಗ ನಾರ್ಮಲ್ ಟೀಮ್ ಬಗ್ಗೆ ಹೇಳ್ಬೇಕಂದ್ರೆ ಅವರು ಆಡೋದು ಕಮ್ಮಿ 2 3 ಅದು ಆ ಥರ ಇರ್ಬೇಕಾದ್ರೆ ನಮ್ಮದು ನಮ್ಮ ಜೆರ್ಸಿ ನಮ್ಮ ಅಲ್ಲಿ ರಾಷ್ಟ್ರಗೀತೆಗೆ ನಿಂತ್ಕೋಕೆ ಒಂಥರ ಫೀಲಿಂಗ್ ಇರುತ್ತೆ ಸರ್.
ಹ್ಞೂ ಹೌದು. ಹಾಂ, ಯಾಕಂದರೆ ಹಾಂ ಹಾಂ
ನಾವು ಗ್ರೌಂಡಲ್ಲಿ ನಮ್ದಾದ್ಮೇಲೆ ಅವ್ರದ್ದು, ಅವ್ರದ್ದಾದ್ಮೇಲೆ ನಮ್ಮದು, ನಾವು ಅದಕ್ಕೆ ಸೆಲ್ಯೂಟ್ ಮಾಡೋ ಒಂದಿದೇ ಬೇರೆ.
ಹಾಂ ಹಾಂ
ಹಂಗಾಗಿ ಭಾಳ ಖುಷಿಯಾಗುತ್ತೆ ಅದು ನಮ್ಮ ಇಂಡಿಯಾ ಜೆರ್ಸಿ ತೊಡೋದು, ರಾಷ್ಟ್ರಗೀತೆಗೆ ನೀನು ಲೈನಲ್ಲಿ ನಿಂತ್ಕೊಳ್ಳೋದು.
ಖಂಡಿತ ಖಂಡಿತ ಖಂಡಿತ. ಆಮೇಲೆ ಇಷ್ಟೆಲ್ಲ ಇದ್ದರೆ ನಮ್ಮ ಇಂಡಿಯನ್ ನಮ್ಮ ಕ್ರಿಕೆಟ್ ಟೀಮ್ ಇದೆಯಲ್ಲ, ವಿರಾಟ್ ಕೊಹ್ಲಿ, ನಾರ್ಮಲ್ ಕ್ರಿಕೆಟ್ ಟೀಮ್ ಇದೆಯಲ್ಲ, ಕೂಡ ನಿಮ್ಮ ಟೀಮ್ ಭಾಳಷ್ಟು ಪಡ್ತಾ ಟ್ವೀಟ್ ಮಾಡಿದ್ದಾರೆ.
ಹೌದು ಹೌದು, ನಾರ್ಮಲ್. ಹಾಂ
ತೆಂಡೂಲ್ಕರ್ ಇರ್ಬೋದು, ವಿರಾಟ್ ಕೊಹ್ಲಿ ಇರ್ಬೋದು, ಇಂಥ ಎಲ್ಲ ಟ್ವೀಟ್ ಮಾಡಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಮೊದಲನೇ ನಾವು ಹೇಳಿಲ್ಲ, ವರ್ಲ್ಡ್ ಕಪ್ ಗೆಲ್ತಿದ್ದಾಗ ನನಗೆ ಮೊದಲೇ ಅನ್ಸೋದು ಯಾಕೆಂದರೆ ಆ ಮೊದಲನೇ ಗೆದ್ದದ್ನೇ ಮೋದಿ ಅಂತವರಲ್ಲಿ ಇಲ್ಲ ಕೊಹ್ಲಿ ಅಂತವರಲ್ಲಿ ನಾರ್ಮಲ್ ಕ್ರಿಕೆಟಲ್ಲಿ ಫಸ್ಟು ನಮಗೆ ಸಂದೇಶ ರವಾನಿಸ್ತಾಯಿದ್ರು.
ಹ್ಞೂ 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 ಹ್ಞೂ
ಭಾಳ ಖುಷಿ ಆಯ್ತಾಯಿತು. ಇಂಡಿಯಾ ಟೀಮ್ ಗೆದ್ದ ತಕ್ಷಣ ಓಯ್ ನಾವೆಲ್ಲೋ ಸಚಿನ್ ಹಂಗೆ ಅಂದ್ಕೊಂಡಿದ್ವಿ, ಕೊಹ್ಲಿ ಹಿಂಗೆ ಅಂದ್ಕೊಂಡಿದ್ವಿ, ಮೋದಿ ಸಾಹೇಬ್ರು ಅಂತ.
ಹ್ಞೂ
ಒಂದಲ್ಲ ಎರಡಲ್ಲ ಮೂರನೇ ಬಾರಿ ಯಾಕಂದ್ರೆ ಗೆದ್ದದ ಮರುಕ್ಷಣ ನಮ್ಮ ಭಾರತದ ರಾಷ್ಟ್ರ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ನಮ್ಮ ಟೀಮ್ನ 3 ಬಾರಿ ಕರೆಸ್ಕೊಂಡಿದ್ರು. ಅವ್ರ ಹತ್ರಕ್ಕೆ ಭಾಳ ವಿಶ್ ಮಾಡಿ ಹೇಳಿದ್ರು.
ಹ್ಞೂ
ಇನ್ನೊಂದು ಖುಷಿ ಏನಂದರೆ ಆ 2 ಸಲನೂ ಅವರ ಭೇಟಿ ಮಾಡೋಕೆ ಹೋದಾಗೂ ನಾನೇ ಮ್ಯಾನ್ ಆಫ್ the match ಆಗಿದೆ.
ಹ್ಞೂ
ನಂದು ಎರಡನೇ ವರ್ಲ್ಡ್ ಕಪ್ಪಲ್ಲಿ T20 world ಕಪ್ಪಲ್ಲಿ ಬೆಂಗಳೂರು ಚಿನ್ನಸ್ವಾಮಿಲಿ ನಂದು 99 ರನ್ ಆಗಿರುತ್ತೆ.
ಹ್ಞೂ
ನಾವೆಲ್ಲ ಎರಡನೇ ಬಾರಿ ನೋಡ್ಬೋದು ಅಂತ ಭಾಳ ಖುಷಿಲಿರ್ತೀವಿ. ಅವ್ರು ನಡ್ಕೊ ಬಂದು ಒಂದೇ ಮಾತು ಹೇಳೋದು, ಪ್ರಕಾಶ್ ಜಿ ಉಟಾಯಿ ಅಂತ.
ಹ್ಞೂ ಹ್ಞೂ
ನಮಗೆ ಅವ್ರ ವಾಯ್ಸ್ ಕೇಳಿದ ತಕ್ಷಣ ನಾನೇನು ಮಾಡಿದೆ, ಏನು ತಪ್ಪು ಮಾಡಿದೆ ಅಂತ ಎದಳುವಂಗಾಗುತ್ತೆ.
ಹ್ಞೂ
ಆಗ ಕೇಳಿದಾಗ ಅವ್ರು ಎದ್ದು ನಿಲ್ಸ್ಕೊಂಡು ಹೇಳ್ತಾರೆ, ನೀನು ಪಾಕಿಸ್ತಾನ ವಿರುದ್ಧ 99 ರನ್ ಹೊಡಿದಲ್ಲ ಮುಖ್ಯ, ಇನ್ನೊಂದು ರನ್ ಯಾಕೆ ಹೊಡಿಲಿಲ್ಲ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಆವಾಗ ನಾನು ನಿಟ್ಟುಸಿರು ಬಿಟ್ಕೊಂಡು, ಸರ್ ಅದು ಹಂಗಲ್ಲಾಗಿದ್ದು, ನಾನು 100 ರನ್ ಹೊಡಿಕಲ್ಲ, ನನಗೆ ಭಾರತಕ್ಕೆ ಗೆಲ್ಲಕ್ಕೆ 2 ರನ್ ಇರ್ಬೇಕಾದ್ರೆ ನಾನು 4 ರನ್ ಹೊಡಿತೀನಿ, ನನ್ನ 99 ಆಗುತ್ತೆ, ಇಂಡಿಯಾ ಗೆಲ್ಲುತ್ತೆ, ಆದರೆ ನಾನು not out sir ಅಂದಮೇಲೆ ಭಾಳ ಖುಷಿ ಪಡ್ತಾರೆ ಸರ್ ಅವತ್ತು ಮೋದಿ ಸಾಹೇಬರು.
ಹ್ಞೂ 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 ಓಕೆ ಓಕೆ ಅವರಂತೂ ಬಹಳಷ್ಟು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
<laughs> ಹೌದು.
ಅವ್ರ ಜೊತೆ ನಿಮ್ಮ ಫೋಟೋನ ನೋಡಿ ನಮಗೆ ಮೈ ಜುಮ್ ಅನ್ನುತ್ತೆ.
<laughs> ಮತ್ತು ನಮ್ಮ ಟೀಮ್ ಅವತ್ತೊಂದು ಅವ್ರಿಗೆ ಸರ್ ನಿಮ್ಮ ಜೊತೆ ಒಂದು ಫೋಟೋ ಅಂತ ತಕ್ಷಣವೇ ಪ್ರತಿಯೊಬ್ಬರ ಜೊತೆನೂ ಒಂದು ಫೋಟೋ ಕೊಟ್ಟು ನಮಗೆ ಕೆಲವೊಂದು 7-8 ನಿಮಿಷ ಕಾಲಾವಕಾಶ ಇತ್ತು ಸರ್.
ಯಾಕಂದರೆ ಹೌದು. ಹ್ಞೂ ಹ್ಞೂ
ಅದಕ್ಕೂ ಮಧ್ಯೆ ಮುಖ್ಯವಾಗಿ ಹೇಳಬೇಕು, ನಮಗೆ ಸೌತ್ ಒಂದು ಬಂದು ಏರ್ಪೋರ್ಟಲ್ಲೇ 3 ನಮಗೆ ಸಚಿವರು ಕಾಯ್ತಾಯಿದ್ರು.
ಹ್ಞೂ ಹೌದು ಹೌದು.
ಅನಂತಕುಮಾರ್ ಸರ್ ಅವರು, ಅನಂತಕುಮಾರ್ ಸರು, ಗ್ಯಾಸ್ ಸರು ಮತ್ತು ಸ್ಪೋರ್ಟ್ಸ್ ಮಿನಿಸ್ಟರ್ 3 ಜನನು ಬಂದು ಭೇಟಿಯಾಗಿ ಅವರು ನಮ್ಗೆ ಕರ್ಕೋದಿತ್ತು ಮೋದಿ ಸಾಹೇಬ್ರ ಮನೆಗೆ.
ಹ್ಞೂ ಹ್ಞೂ
ಅವ್ರು 7 ನಿಮಿಷದ್ದು ಹೇಳಿದ ಪ್ರಕಾರ 8 ನಿಮಿಷ ನಮ್ಮ ಕಾಲ ಕಳೆದ್ರು.
ಓಹೋ.
ನಮ್ಮ ಬಗ್ಗೆ ಎಲ್ಲ ತಿಳ್ಕೊಳ್ತಾ, ಮತ್ತೆ ಎಲ್ಲ ನೀವು ನನ್ನ ಹತ್ರ ಸೈನ್ ತಗೋದಲ್ಲ, ನಿಮ್ಮ ಹತ್ರ ನಾನು ಸೈನ್ ಅಂತ ಒಂದು ನಾಲ್ ಮೇಲೆ ಎಲ್ಲರದ್ದು ಸಹಿ ಹಾಕ್ಸ್ಕೊಂಡು ಅವ್ರು ಇಟ್ಟವ್ರು ಸರ್ ಮ್ಯೂಸಿಯಂ.
ಹ್ಞೂ.
ಅಲ್ಲವಾದ ಖುಷಿ ಸರ್.
ಆಮೇಲೆ ನಿಮ್ಮ ಒಂದಷ್ಟು ಫೋಟೋಗಳನ್ನ ನೋಡಿದೆ ಸರ್ ನಾನು. ಈಗ ವಿಡಿಯೋ ಇದು ಮಾಡೋವಾಗ ಅದನ್ನು ಹಾಕ್ತೀನಿ.
ಓಕೆ,
ನೀವು ದ್ರಾವಿಡ್ ಅವ್ರ ಜೊತೆ ಒಂದು ಫೋಟೋ ತೊಗೊಂಡಿದ್ದೀರಿ, ಆ ಸಂದರ್ಭದ ಬಗ್ಗೆ ಹೇಳ್ತೀರಾ?
ಹೌದು ಸರ್. ಸರ್, ರಾಹುಲ್ ದ್ರಾವಿಡ್ ಅಂದರೆ ನಮ್ದೀಗ ನಾನು ಹೇಳ್ದಂಗೆ ಮೊದಲು 3 T20 world cup ಆಗಿದೆ.
ಹ್ಞೂ ಹ್ಞೂ
ನಮಗೆ ಮೊದಲನೇ T20 world ಕಪ್ಗೆ ಸೌರವ್ ಗಂಗೂಲಿ ಸರ್ ಅಂಬಾಸಡರ್ ಆಗಿದ್ದರು ಸರ್.
ಹಾಂ ಹಾಂ ಹಾಂ
ಮತ್ತು ತದನಂತರ ಎರಡನೇ ವರ್ಲ್ಡ್ ಕಪ್ಪಲ್ಲಿ ನಮ್ಮ ರಾಹುಲ್ ದ್ರಾವಿಡ್ ಸರೇ ನಮಗೆ ಅಂಬಾಸಿಡರ್ ಆಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರು ನಮ್ಮನ್ನ ಆ ಟೈಮ್ ಎಲ್ಲರೂ ಮಾತಾಡ್ಸೋರು. ಮತ್ತು ಅದರಲ್ಲೂ ಕನ್ನಡಿಗರಾಗಿ ನಮಗೆ ತುಂಬ ಕೆಲವೊಂದು ಟಿಪ್ಸ್ಗಳು ನೀಡಿದ್ರು.
ಹೌದು.
ಒಂದಿನ ಅವರೇ ಕ್ಲಾಸ್ ತಗೊಂಡು, ಹಾಗಾಗಿ ನಮ್ಗೆ ಎರಡನೇ ಅಂಬಾಸಿಡರ್ ಅವರಾಗಿದ್ದರು.
ಹ್ಞೂ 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 ಹ್ಞೂ
ಹಂಗಾಗಿ ಅವ್ರು ಭೇಟಿ ಮಾಡಿದ್ವಿ ಸರ್ ಒಂದು ಸರ್.
ಓಕೆ, ನೆಕ್ಸ್ಟ್ ಒಂದು ಫೋಟೋ ನಿಮ್ಮ ಜೊತೆ ಪುನೀತ್ ಅವ್ರನ್ನ ನಾನು ನೋಡ್ತೀನಿ, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು. ಅವ್ರ ಬಗ್ಗೆ, ಆ ಸಂದರ್ಭದ ಬಗ್ಗೆ, ಅವ್ರ ಮನೆಗೆ ಕರೆಸ್ಕೊಂಡು ನಿಮ್ಮನ್ನು ಸನ್ಮಾನ ಮಾಡಿದರು, ಅದ್ರ ಬಗ್ಗೆ ಒಂದೆರಡು ಮಾತಾಡೋದು.
ಅವ್ರ ಹೆಸ್ರು ಹೇಳಂಗೆ ಬೇಜಾರಾಗುತ್ತೆ ಸರ್.
ಖಂಡಿತ.
ಒಂದಲ್ಲ ಎರಡು ಸಲ ಅಲ್ಲ, ಮನೆಗೆ ಕರ್ಸ್ಕೊಂಡವರು. ಯಾವುದೋ ಒಂದು ಪ್ರೊಡ್ಯೂಸರ್ ಮಾತಾಡ್ತಾಯಿದ್ರು ಅಂದರೆ ಫಸ್ಟ್ ಸಲ ಕರೆದಾಗ ಅಷ್ಟು ಗೊತ್ತಿರಲ್ಲ ನಾನು ಯಾರಂತ.
ಹ್ಞೂ
ಹೇಗೆ ಸರ್ಚ್ ಮಾಡಿ ತಿಳ್ಕೊಂಡು ಎರಡನೇ ಬಾರಿ ನನಗೆ ಗೊತ್ತಿಲ್ದಂಗೆ ಹೋಗ್ತೇನೆ ನಾನು ಹೇಳಿದ್ದೆ.
ಹ್ಞೂ
ಅದೇ ಕಾರ್ ಕಳಿಸಿ ಅಲ್ಲಿಂದ ನಾನು ಮಾಡಿ ನನಗೆ ಇವು ಅಲ್ಲಿ ಏನೇನು ಇದೇ ಇಲ್ಲ, ಯಾವುದೋ ಫಂಕ್ಷನ್ಗೆ ಹೋಗ್ತವ್ರೆ ಅಂತ.
ಹ್ಞೂ
ಎರಡನೇ ಬಾರಿ ಕರೆದ್ಕೊ ಹೋದಾಗ ಅವ್ರ ಆ ಪ್ರೋಗ್ರಾಮ್ ಪ್ರೊಡ್ಯೂಸರ್ ಜೊತೆ ಇದ್ರೂ ಬಂದು ಅವರೇ ಹತ್ರಕ್ಕೆ ಬಂದ್ಕೊ ಹೋಗಿ ನನ್ಗೆ ಅವ್ರು ಶಾಕು, ಹೌದು ನಾನೇನ ಅನ್ನೋದು. ಬಾರಿ ಯಾಕಂದರೆ ಫಸ್ಟ್ನೇ ತಿಳ್ಕೊಂಡಿರಲ್ಲ ಅವರು, ಅವರೆಲ್ಲ ಸರ್ಚ್ ಮಾಡಿ ಅಲ್ಲಿ ಕರ್ದು ಸುಮ್ಮನೆ 3 ಅವರ್ಸು ನಮ್ಮ ಬಗ್ಗೆ ಎಲ್ಲ ಹೇಗೆ ನಡೀತಾ ಇದೆ ಎಲ್ಲ ಇದೆ. ಆಗ ನಮ್ಮದು ಒಂದು ಭರವಸೆ ಕೊಡು ಗೌರ್ಮೆಂಟ್ ಜಾಬ್ ದೋಸಿ ಅದನ್ನೆಲ್ಲ ಚಳಿ ಅಂತ ಫಸ್ಟ್ ಅವ್ರ ಅದು ಹೇಗಿದೆ, ಫ್ಯಾಮಿಲಿ ಹೇಗಿದೆ, ನಿಮ್ಮ ಇದೆಲ್ಲ ಹೇಗಿದೆ ಎಲ್ಲ ಕೇಳಿದಾಗ ನನಗೆ ಆಲ್ರೆಡಿ ಅಲ್ವಾನ್ಸ್ ಆಗಿತ್ತು ಸರ್.
ಹ್ಞೂ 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 ಓಕೆ. ಹ್ಞೂ
ಅನ್ಕ ನಾನು ಎಲ್ಲ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಅಂತ ಅಂದು ಮಾತಾಡಿಸಿ ಊಟ ಮಾಡಿಸಿ ಜೊತೇಲಿ ಅವ್ರ ಜಿಮ್ಮೆಲ್ಲ ತೋರಿಸಿ ನಮ್ಮನ್ನ ಮೆಜೆಸ್ಟಿಕ್ ಅಂತಲೂ ಅವ್ರ ಕಾರಲ್ಲಿ ಡ್ರಾಪ್ ಮಾಡಿಸ್ಕೊಟ್ರು ಸರ್.
ಗ್ರೇಟ್ ವ್ಯಕ್ತಿ ಇರಬೇಕಾಗಿತ್ತು, ಭಗವಂತ ನ್ಯಾಯ ಮಾಡ್ಬಿಟ್ಟ ಸರ್.
ಹೌದು ಸರ್.
ನೆಕ್ಸ್ಟು ಒಂದು ಫೋಟೋ ನಿಮ್ಮನ್ನು ನಾನು ನೋಡ್ತೀನಿ. ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಿಮಗೆ ಒಂದು ಪ್ರಶಸ್ತಿ ಕೊಡ್ತಾರೆ. ಆ ಸಂದರ್ಭದ ಬಗ್ಗೆ ಒಂದೆರಡು ಮಾತು ಹೇಳ್ಬೋದಾ?
ಸರ್, ಸಿದ್ದರಾಮಯ್ಯ ಸರ್ ನಮಗೆ ಅದು ನಾವು ಏಷ್ಯಾ ಕಪ್ಪು ಹೋಗಿರ್ತೀವಿ, ಕೇರಳದಲ್ಲಿ ನಡೀತೆ.
ಹ್ಞೂ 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 ಹ್ಞೂ
ಅದಾದ ನಂತರ ನಮಗೆ ಒಂದು ಕ್ಯಾಶ್ ಪ್ರೈಸ್ ಇರುತ್ತೆ.
ಹ್ಞೂ
ಮತ್ತು ನನಗೆ 2018 ನ್ಯಾಷ್ನಲ್ ಅವಾರ್ಡ್ ಆಗಿರುತ್ತೆ ಡೆಲ್ಲಿಲಿ.
ಹ್ಞೂ ಹ್ಞೂ
2018 year of disability award, national award ಆಗಿರುತ್ತೆ. ಅದಾದಮೇಲೆ ಒಂದು ಸಲ ಸಿಕ್ಕಿದ್ರು.
ಹ್ಞೂ
ಮತ್ತು ಇಲ್ಲಿ ನಮ್ಮ ಮೈಸೂರಲ್ಲಿ ಒಂದು ಪ್ರೋಗ್ರಾಮಲ್ಲಿ ಸಿಕ್ಕಿದ್ರು ಸರ್. ನಾವು 3 ಜನ ಅವತ್ತು ಅರ್ಜುನ ಅವಾರ್ಡಿ ಜೊತೆ ವಿನ್ನಿಂಗ್ ಪ್ರೈಸ್ ಅವ್ರಿಗೆ ಇದಿರುತ್ತೆ, ಆ ಪ್ರೋಗ್ರಾಮಲ್ಲಿ ಸಿಕ್ಕಿದ್ರು ಸರ್ ನಮಗೆ.
ಹ್ಞೂ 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 ಓಕೆ ಸರ್, ಈಗ ನಿಮ್ಮ ಥರನೇ ಸುಮಾರು ಜನ ಕನಸು ಕಾಣ್ತಾ ಇರ್ತಾರೆ, ಈ ಥರ ನಾವು ಕ್ರಿಕೆಟರ್ ಆಗಬೇಕು, ಈ ಥರ ಆಡಬೇಕು. ಯಾಕಂದರೆ ಈ ನಡುವೆ ಬ್ಲೈಂಡ್ ಕ್ರಿಕೆಟ್ ಬಗ್ಗೆ ಪೇಪರ್ಗಳಲ್ಲಿ ಮತ್ತು ಚಾನಲ್ಸ್, ನ್ಯೂಸ್ ಚಾನಲ್ಸಲ್ಲಿ ಎಲ್ಲೇ ಸುತ್ತಾ ಇರುತ್ತೆ. ಅದನ್ನು ನೋಡಿದಂಥವ್ರು ಈ ಥರದವರೇ ಆಸೆ ಪಡ್ತಾರೆ. ಹಾಗೆ ನೀವು ಏನು ಸಜೆಸ್ಟ್ ಮಾಡ್ತೀರಾ, ಆ ದಾರಿ ಹೇಗೆ?
ಸರ್, ಮೊದಲಾಗಿ ಅವರು ಫ್ರೀ ಹ್ಯಾಂಡ್ಲಿ ಇರಬೇಕು, ಅವ್ರು ಅಂದ್ಕೊಂಡಿದ್ದು ಕನಸಿರ್ಬೇಕು ಸರ್.
ಹ್ಞೂ
ಒಂದು ಹಚ್ಚುತ್ತೀನಿ ಅಂತ ಒಂದಿದ್ದರೆ ಅದು ಅಸಾಧ್ಯನೇ ಇಲ್ಲ ಸರ್. ನನ್ನ ತಿಳಿದ ಮಟ್ಟಿಗೆ ಅಸಾಧ್ಯನೇ ಇಲ್ಲ. ಅವರು ಅಚೀವ್ ಮಾಡ್ತೀನಿ ಅಂತ ಕನ್ಸು ಕಾಣಬೇಕು, ಆ ನನ್ಸಾಯ್ತೀನಿ, ನನ್ಸು ಮಾಡ್ತೀನಿ ಅಂದ್ಕೊಳ್ಬೇಕು ಸರ್ ಅವರು. ಮತ್ತು ಒಬ್ಬರು ಏನೇ ಆಗಲಿ ಒಂದು ಮಾಡೋಕ್ಕೆ ನಾವು ಫಸ್ಟು ಮರ್ಯಾದೆ ಕೊಡಬೇಕು.
ಹೌದು.
ಅವ್ರನ್ನ ಬೇರೆ ಲೆವೆಲ್ಗೆ ಕರ್ಕೋಗುತ್ತೆ ಸರ್. ಹಂಗೆ ನಮ್ಮ ಡಿಸಬಿಲಿಟಿಲಿ ಸುಮಾರು ಈ ಥರ ಇರೋದ್ರಿಂದ ಈಗ ಕೆಲವೊಂದು ಸೀರೆ ಜಾಸ್ತಿ ಈಗ ನಾವೇನೇ ಇರಲಿ ಸರ್, 4ರಿಂದ 5 ಕ್ಯಾಂಪ್ಗೆ ನಾವೇ ಅಲ್ಲಿ ಸುಮಾರು ನನ್ನ ಜೂನಿಯರ್ಸ್ಗಳಿಗೆಲ್ಲ ಆಲ್ಮೋಸ್ಟ್ 4 ಡೇಸ್ ಇರ್ಬೋದು, ಮರ್ತನಮ್ ಇರ್ಬೋದು, ಸುಮಾರು ಕೆಲವು ಮೊನ್ನೆ ಬೆಳಗ್ಗೆ ಹೋಗಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇದೇ ಥರ ಅಲ್ಲಿ ನಮ್ಮ ಟೂರ್ನಮೆಂಟ್ ಅಲ್ಲದೇ ನಾವು ಫ್ರೀ ಇರೋ 2 ಅವರ್ಸಲ್ಲೂ ಹೋಗಿ ಅವ್ರಿಗೆ ಸಜ್ಜೆ ಬರ್ತೀವಿ ಸರ್.
ಹಾಂ,
ಮೊದಲು ಕನ್ಸು ನೀವು ಮನಸ್ಸಲ್ಲಿ ಒಳ್ಳೇದು ಅದೇ ಇರಬೇಕು ಅಂತ ಹೇಳ್ತೀನಿ ಸರ್.
ಶ್ರದ್ಧೆ ಇರಬೇಕು. ಸರಿ, ನಿಮ್ಮ ಸಂಸ್ಥೆಯ ಮಹಂತೇಶ್ ಸರ್ ಒಂದೆರಡು ಮಾತು ಹೇಳ್ಬೋದಾ?
ಖಂಡಿತವಾಗ್ಲೂ, ಯಾಕಂದರೆ ನಾರ್ಮಲ್ ಓಡಾಡೋದು ಮಾಡೋದು ಕೆಲವೊಂದು ಈಗ ನಾವೇನೇ ಸ್ಟ್ರೆಸ್ಸು, ಈಗ ಮನೆ ನಾನು ಈಗ ಒಂದು 5 ಜನ ನೋಡ್ಕೋಬೇಕು ಅಂದ್ರೇ ಓ 5 ಜನ ಅಂದರೆ ಬೆಳಗಿನ ಸಂಜೆವರೆಗೆ ನೋಡಿದ್ಮೇಲೆ ಬಂದಮೇಲೆ ನನಗೆ ಒಂದು ರೆಸ್ಟ್ ಬೇಕು, ಇವರೆಲ್ಲ ನೋಡ್ಕೋದು ಹೆಂಗಪ್ಪ ಅನ್ನೋ ಕಾಲದಲ್ಲಿ ಅವರು ಸುಮಾರು ಇಂಥ ಅಂಗವಿಕಲರನ್ನ ಇಲ್ಲಿಲ್ಲ ಅಂದ್ರೂ ಒಂದು 20,000 ರಿಂದ 25,000 ಜನ, ಯಾಕಂದರೆ ಇಡೀ ಹಾಲು ಈಗ ಸುಮಾರು ಒಂದು 40 ಕಡೆ ಆಗಿದೆ ಸರ್ ಆಲ್ಮೋಸ್ಟು.
ಹ್ಞೂ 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 ಹ್ಞೂ
ಅದರಲ್ಲೂ ನಮ್ಮ ಹೆಡ್ ಆಫ್ the department ಬಂದು ನಮ್ಮ HSR ಬೆಂಗಳೂರಲ್ಲಿ ನಾವು ನೀವು ನೋಡಿದ್ದೀವಿ, ಬಿಡದಿಲ್ಲಿ ವರ್ಕ್ ಮಾಡಿದಾಗ ಅಲ್ಲೇ ಒಂದು ಸುಮಾರು ಒಂದು 150 ಜನ ಗಂಟಿದ್ರು.
HSR layout. ಹೌದು. ಹ್ಞೂ ಹ್ಞೂ 150 ಜನ 200 ಜನ ಇದ್ದರು.
ಹಾಗಾಗಿ ಅಂಥವ್ರಿಗೆಲ್ಲ ನಿಜವಾಗ್ಲೂ ದಾರಿ ಆಗೋರು ಸರ್. ನಾವು ಆಲ್ಮೋಸ್ಟ್ ನಾವರು ಇಷ್ಟು ಟೋಟ್ಲಿ ಬ್ಲೈಂಡ್ಗಳಿಗೆ ಪ್ರತಿಯೊಂದು ಅಂಗವಿಕಲತೆಯವ್ರಿಗೂ ಕೈಯು ಕಾಲು ಕಿವಿ ಯಾವುದೇ ದೋಷ ಇರಲಿ ಅವ್ರಿಗೆ ಅವರೇ ಟ್ರೈನಿಂಗ್ ಕೊಟ್ಟು ಓದಿಸಿ ಅಲ್ಲೇ ಕೆಲಸವಂತ ಕೊಡೋ ಕಾರ್ಯನ ನಡೆಸ್ತವ್ರು ಸರ್.
ಹೌದು.
ಕೆಲವ್ರು ಕೇಳ್ಕೋದು ಅಷ್ಟೇ ನಮ್ಮ ಮಕ್ಕಳು, ಕೆಲವರು ಹಂಗಾದ್ರೆ ನನ್ನೇ ಸುಮಾರು ಜನ ಇಲ್ಲಿ ಓಡಾಡುವಾಗ ಅಯ್ಯೋ ಇವನೊಬ್ಬನ ಕೈ ಹಿಡ್ಕೊಂಡು ನಡಿಬೇಕು ನಾವು ಅನ್ಸ್ಕೋದಂಥ ಕಾಲ ಇದೆ.
ಹ್ಞೂ ಹ್ಞೂ
ಹಂಗೆ ಅನ್ಸ್ಕೊಳ್ತಾ ನಮ್ಮ ಮನೆಯವ್ರು ಹಂಗಂತ ಬೇರೆಯವ್ರು ಹಂಗಂತಾರೆ ಅಂದ್ಬಿಟ್ಟು ನಮ್ಮನ್ನ ಹಾಸ್ಟ್ಲುಗಳ್ಗೆ ಹಾಕೋದು ಉದಾಹರಣೆಗಳಿವೆ.
ಹೌದು
ಅಂಥ ಹಾಸ್ಟ್ಲುಗಳ್ನ ಅಂಥ ಇವನ್ನ ನಮ್ಮನ್ನೆಲ್ಲ ಈ ಲೆವೆಲ್ಗೆ ತಂದು ನಿಲ್ಸೋರ್ಗೆ ಅವ್ರ ಮುಖ್ಯ ಕಾರಣ ಸರ್.
ಹೌದು,
ಅಂಥವೆಲ್ಲ ಅವ್ರಿಗೆ ನಿಜವಾಗ್ಲೂ ಈ ಮೂಲಕ ನಾನು ನಿಜವಾಗ್ಲೂ ಹೃದಯಪೂರ್ವಕ ನಮಸ್ತೆ ಹೇಳೋಕೆ ಇಷ್ಟಪಡ್ತೀನಿ ಸರ್. ಯಾಕಂದ್ರೆ ಆ ಮನಸ್ಸು ಬರೋದು ಕೆಲವೇ ಕೆಲವರಿಗೆ ಮಾತ್ರ ಇರ್ತಾರೆ, ಆದರೆ ಅಂಥ ಮನಸ್ಸು ಇರೋಕ್ಕೆ ಸಾಧ್ಯ ಇಲ್ಲ.
ಖಂಡಿತ. ಹೌದು, ಕೆಲವರಿಗೆ. ಹೌದು,
ಅಷ್ಟೊಂದು ಚೆನ್ನಾಗಿ ಇದು ಮಾಡ್ತಾರೆ ಸರ್ ನಮ್ಮ.
ಮಸ್ತ್ ಅವರ ಜೀವನ ಗೋಸ್ಕರ ಮುಡ್ಪಿಟ್ರೆ ಅಂತ ಹೇಳ್ಬೋದು.
ಹೌದು. ಹಾಂ, ಸೊ ಅವ್ರಿಗೆ ಇಲ್ಲಿಲ್ಲ ಇಲ್ಲಿ ಪ್ರೋಗ್ರಾಮೇ ಒಂದು 3-4 ಕಡೆ ಇರ್ತವೆ.
ಹ್ಞೂ
ಅದರಲ್ಲಿ ಅವೆಲ್ಲ ಇಲ್ಲದೆ ಸಿಕ್ಕಿದ್ರು ಹೌದಾ ಚೆನ್ನಾಗಪ್ಪ ಅಂತ ಬಾಯ್ಬಿಟ್ಟು ಸರ್.
ಹೌದು
ಕೆಲವರು ಅಯ್ಯೋ ನಮ್ಮ ಕೆಲಸ ನಮಗೆ ಒಂದು ದಾರಿ ಹೋಗೋ ಕಾಲದಲ್ಲಿ ಇದ್ಯಾರಿಗೆ ಯಾರು ಬೇಕು ಅವರಿಂದ ಏನಾಗಬೇಕು ಅನ್ನುವಂಥ ಕಾಲದಲ್ಲಿ ಅಂಥವ್ರು ಇರೋದು ಭಾಳ ಖುಷಿ ಸರ್.
ಹೌದು ಹೌದು ಹೌದು. ಹ್ಞೂ ಖಂಡಿತ ನಾನು ಒಂದೆರಡು ಮಾತು ಹೇಳಬೇಕು. ಯಾಕಂದರೆ ಅವರು ಕೂಡ ಅವ್ರ ಸಂಸ್ಥೆಯಲ್ಲಿ ಒಂದೆರಡು ಕೆಲಸ ಮಾಡಿದ್ದೀನಿ, ನಾನು ತಿಂದಿದ್ದೀನಿ, ಗುಣ ನಾನು ಮರೆಯೋದಿಲ್ಲ.
ಹೌದು
ಅಂತಂದರೆ ಒಬ್ಬ ಅಂಗಲ್ ಓದಿರಲಿ ಓದದೇ ಇರಲಿ, ಅವ್ರಿಗೆ ಒಂದು ಉದ್ಯೋಗ ಅವಕಾಶ ಮಾಡಿಕೊಡೋದಾಗಿರಲಿ, ಓದಿ ವಿದ್ಯೆ ಕಲಿಯೋದಕ್ಕೆ ಒಂದು ಅವಕಾಶ ಕೊಡೋದಾಗಿರಲಿ, ಅಲ್ಲೇ ಓದೋದಕ್ಕೆ ಆ ಥರ ಎಲ್ಲ ವ್ಯವಸ್ಥೆ ಮಾಡಿ ನಮಗೆ ನಮ್ಮ ಜೀವನಕ್ಕೆ ಒಂದು ದಾರಿಸ್ಕೊಟ್ಟಿದ್ದಾರೆ.
ಹೌದು ಸರ್.
ಅವ್ರನ್ನ ಎಲ್ಲ ವಿಶೇಷ ಚೇತನರು ಅವರನ್ನು ಪೂಜ್ಯ ಭಾವನದಿಂದ ನೋಡಬೇಕು. ಅಂಥ ಮಹಾಪುಣ್ಯರು, ಮಹಾಪುಣ್ಯವಂತರು ಮಹಂತೆಯವರು ಅವ್ರ ಬಗ್ಗೆ.
ಮತ್ತು ಅವ್ರ ಹೆಂಗೆ ಇದೆ ಅಂದರೆ ಸರ್, ನಮ್ಮ ಡಿಸೇಬಲ್ಡು ಯಾರೇ ಇರ್ಬೋದು ಟ್ಯಾಗ್ಗಳಾಗಬೇಕು, ಒಳ್ಳೆ ಜಾಬಿಲ್ಲ ಒಳ್ಳೊಳ್ಳೆ ಇರಬೇಕು ಅನ್ನೋ ಸರ್ ಸಮಾಜಗಳಲ್ಲಿ ಹೇಳಿದ್ದಾರೆ.
ಹಾಂ, ಓಕೆ. ಹಾಂ, ಹೌದು ಹೌದು
ಅದೊಂದು ಅವ್ರ ಖುಷಿ ಇದೆ ಸರ್.
ಹೌದು.
ಸರಿ ಸರ್, ನಿಮ್ಮ ಒತ್ತಡದ ಈ ಒಂದು ಸಮಯದಲ್ಲಿ ನನಗೋಸ್ಕರ ಆ ಸಂದರ್ಶನಕ್ಕೆ ಅವಕಾಶ ಒಂದು ಟೂರ್ನಮೆಂಟ್ ಮುಗಿಸ್ಕೊಂಡು ಬಂದಿದ್ರಿ.
<laughs>
ಸೊ ಈಗಲೂ ಅಷ್ಟು ಹೊಡ್ತಾ.
ಹೌದು.
ಸೊ ಈ ಒಂದು ಸಂದರ್ಭದಲ್ಲಿ ಕೂಡ ನಮ್ಗೆ ಸಮಯ ಮಾಡೋದಕ್ಕೆ ತುಂಬ ಧನ್ಯವಾದಗಳು.
Sir.
Thank you so much.
Thank you sir.